ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ನವೆಂಬರ್ನಲ್ಲಿ, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ.
ಸರ್, CM ಔತಣಕೂಟ ಕರೆದಿದ್ದಾರಂತೆ.
ಸರ್, ಈಗ ಅದು ಎಲ್ಲ ನಿರ್ಧಾರ ಮಾಡೋದು ಹೈಕಮಾಂಡು. ಹೈಕಮಾಂಡ್ನವ್ರು ಏನು ಮಾಡ್ತಾರೆ, ನಿರ್ಧಾರ ಮಾಡ್ತಾರೆ.
ಊಟಕ್ಕೆ ಕರೆದಿದಾರ ಸರ್?
ಊಟಕ್ಕೆ ಕರೆದಿದ್ದಾರೆ.
ಡಿನ್ನರ್ ಮೀಟಿಂಗ್ ಕರೆದಿದಾರ ಸರ್ CM?
ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ 13ಕ್ಕೆ ಊಟಕ್ಕೆ ಕರೆದಿದ್ದಾರಲ್ಲ ಸರ್.
ಯಾಕೆ ನಮ್ಗೆ ಕರಿಬಾರ್ದು CM ಸಾಹೇಬರು?
ಊಟಕ್ಕೆ ಕರೆದಿದ್ದಾರೆ.
ಅಲ್ಲ ಸರ್, CM ಸಾಹೇಬ್ರು ಊಟಕ್ಕೆ ಕರಿಬಾರ್ದ?
ನವೆಂಬರ್ ಕ್ರಾಂತಿ ಅಂತ ಇದ್ದಾರೆ, ಈ ಮಧ್ಯೆ ಡಿನ್ನರ್ ಮೀಟಿಂಗ್
ಊಟಕ್ಕೆ ಕರೆದ್ರೆ ಊಟಕ್ಕೂ ಕ್ರಾಂತಿಗೆ ಏನು ಸಂಬಂಧ?
ಏನೋ ನಿಮ್ಮ ಪಾರ್ಟಿ ಅವರು ಹೇಳ್ತಾರೆ.
ಏನಿಲ್ಲ, ಊಟಕ್ಕೆ ಕರೆದಿದ್ರೆ ಊಟ ಮಾಡೋಕೆ ಹೋಗ್ತೀವಿ.
ಸರ್, ಕನ್ನಡ ರಾಜ್ಯೋತ್ಸವದ ಆಹ್ವಾನ ಮಾಡಿದ್ದಾರೆ.
ಸರ್, ಈಗ ನಾನು ಮೊದಲೂ ಹೇಳಿದ್ದೆ, ಹಿಂದೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನು ಒಪ್ಪಿಗೆ ತಗೊಂಡು ಕನ್ನಡ ರಾಜ್ಯೋತ್ಸವ ಅಂದರೆ ಕೆಲವೊಂದಿಷ್ಟು ಚರ್ಚೆಗಳು ಆಗ್ತಾಯಿದ್ವು, ಮಾಧ್ಯಮದೊಳಗೂ ಚರ್ಚೆ ಆಗ್ತಾಯಿದ್ವು. ಹಿಂಗೆಲ್ಲ ಅರ್ಜಿ ಕೊಟ್ಟು ಪ್ರಶಸ್ತಿ ಕೊಡೋದಕ್ಕಿಂತ ಆ ಆಯ್ಕೆ ಸಮಿತಿಯವರು ಪ್ರಾಮಾಣಿಕವಾಗಿ ಒಳ್ಳೆಯ ಆಯ್ಕೆ ಮಾಡಿದರೆ ಚೆನ್ನಾಗಿರ್ತೈತೆ ಅನ್ನೋದನ್ನು ಹೇಳ್ತಾಯಿದ್ರು. ಈ ಸತಿ ಪ್ರಯೋಗವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಸಮಿತಿನೂ ಈಗಾಗಲೇ ಅನೌನ್ಸ್ ಆಗಿದೆ. ನಿನ್ನೆ ಮುಖ್ಯಮಂತ್ರಿಗಳು ಆಯ್ಕೆ ಸಮಿತಿಗೆ ಸೈನು ಮಾಡಿದ್ದಾರೆ. ಇವತ್ತು ಆಯ್ಕೆ ಸಮಿತಿ ಇವತ್ತು ಆದೇಶನೂ ಮಾಡ್ತೀವಿ, ಜೀವ ಮಾಡ್ತೀವಿ. ಮಾಡಿ 15ನೇ ತಾರೀಕಿಗೆ ಆಯ್ಕೆ ಸಮಿತಿಯ ಸಭೆಯನ್ನು ಕರೆದಿದ್ದೀವಿ.
Yes sir, yes sir, yes.
ಸರಿ, ಈಗ ಆನ್ಲೈನು ಇದ್ದತ್ನಾಗೂ ಒಂದಿಷ್ಟು ಮಂದಿ ಪಾಸಿಟಿವ್ ಮಾತಾಡಿದ್ರು, ನೆಗೆಟಿವ್ನು ಮಾತಾಡಿದರು. ಆನ್ಲೈನ್ನ ಮಾಡಬೇಕಾಕ ಹೀಗೆಲ್ಲ ಅಂತಂತಂದ್ರೆ ಸತೆ ಒಂದು ಹೊಸ ಪ್ರಯೋಗ ಮಾಡೋಣ ಅಂತ ಮಾಡ್ತಾಯಿದ್ವಿ. ಬಟ್ಟು ಆಯ್ಕೆ ಸಮಿತಿಯವರ ನಿರ್ಧಾರಗಳನ್ನು ನಮ್ಮ ಹತ್ರ ಭಾಳಷ್ಟು ಜನ ಅಲ್ಲಿ ಹಾಕಿದ ಮೇಲೂ ನಮ್ಮ ಹತ್ರ ತಂದು ಕೊಡ್ತಿದ್ರು. ಎಲ್ಲಿ ಆನ್ಲೈನ್ದಾಗ ಹಾಕಿದ ಮೇಲೆ ನಮ್ಮ ಹತ್ರ ತಂದು ಕೊಡ್ತಿದ್ರು. ಅದನ್ನು ತೊಗೊಂಡೋಗಿ ನಾವು ಅಲ್ಲಿ ಇಡ್ತಿದ್ವಿ. ಈಗ ನಮ್ಮ ಆಫೀಸಿಗೆ ತಂದು ಕೊಡ್ತಾರೆ, ನಮ್ಮ ಕೈಯಾಗೂ ತಂದು ಕೊಡ್ತಾರೆ, ಎಲ್ಲ ಮಂತ್ರಿಗಳ ಹತ್ರ ತಂದು ಕೊಡ್ತಾರೆ. ಅವನ್ನೆಲ್ಲವೂ ತೆಗೆದುಕೊಂಡು ಹೋಗಿ ಆಯ್ಕೆ ಸಮಿತಿಯೊಳಗೆ ಇಟ್ಟು ಕೆಲಸವನ್ನು ಮಾಡ್ತೀವಿ.